ಹಲೋ ಹಾಯ್ ನಮಸ್ತೆ, welcome back to my YouTube channel. ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮುರುಡೇಶ್ವರದಲ್ಲಿದ್ದೀವಿ. ನೈಟ್ ಬಂದು ರೂಮ್ ಬುಕ್ ಮಾಡಿ ರೂಮಲ್ಲಿದ್ವಿ. ಇವಾಗ ಎಲ್ಲರೂ ಸ್ನಾನ ಎಲ್ಲ ಮುಗಿಸ್ಕೊಂಡಿದ್ವಿ ನೋಡ್ರಿ. ಎಲ್ಲರೂ ರೆಡಿಯಾಗಿದ್ದಾರೆ. ನಮ್ಮ ಅಕ್ಕ, ನಮ್ಮ ಅಕ್ಕ ಮಗಳು, ಮತ್ತು ನಮ್ಮ ದೊಡ್ಡ ಅಕ್ಕ, ಮತ್ತು ನಮ್ಮ ಮಮ್ಮಿ. ನೋಡ್ರಿ, ಎಲ್ಲರೂ ರೆಡಿಯಾಗಿದ್ದೀವಿ. ಇವಾಗ ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನದಲ್ಲಿ ಇವತ್ತು ದೇವ್ರ ದರ್ಶನ ಮಾಡಿಕೊಂಡು ಅಲ್ಲೇ ನಾಷ್ಟ ಗೀಷ್ಟ ಎಲ್ಲ ಮಾಡಿಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀವಿ. ಬರ್ರಿ, ಹೆಂಗೆ ಹೆಂಗಾಗುತ್ತೆ ಅಂತ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಚಿಕ್ಕ ಮಗುಗೆ ಒಂದು ದೊಡ್ಡ ಮಗು ಮೇಕಪ್ ಮಾಡ್ತಾ ಇದೆ ನೋಡ್ರಿ. ಯಾವಾಗ ನೋಡಿದ್ರು ಇವರು ಹಿಂಗೆ ಇರ್ತಾರೆ.
ಲೈಲಾ ಮಜ್ನು ಥರ.
ಅನನ್ಯವಾಗಿ ಅಮರ ಮಧುರ ಪ್ರೇಮ ಅಂತೇಳಿ ನೋಡ್ರಿ, ಎಷ್ಟು ಪ್ರೀತಿ ಉಕ್ಕೇರಾಕತ್ತದ ನಮ್ಮ ಮಾವಗ, ನಮ್ಮ ಅಕ್ಕಗ, ನಮ್ಮ ಮಾಮನ ಮೇಲೆ. ನೋಡ್ರಿ ಮೇಕಪ್ ಹೇಗೆ ನಡ್ದೈತಿ. ದಿನ ಮೇಕಪ್ ಮಾಡ್ತಾನ ಮಾಮ? ಆ ದಿನ ಮಾಡ್ತಾ ಏನು ಓದಲ್ ಬಂದಿಲ್ಲ ಅಷ್ಟೇ ಮಾಡ್ತಾಳ.
ಈಗ ಹೊಸ್ದಾಗಿ ಮದುವೆ ಆದವ್ರು ಮಾಡ್ತಾರಲ್ಲ ಹದಿನೆಂಟು ಇಪ್ಪತ್ತು ವರ್ಷದವ್ರು, ಆ ಥರ ಇದಾರೆ ಇವ್ರ ಜೋಡಿಗಳು.
ಹ್ಞೂ ನೋಡ್ರಿ, ನಮ್ಮ ಅಕ್ಕ ಹೆಂಗೆ ಕಾಣಿಸ್ತಾ ಇದ್ದಾಳೆ. ನಮ್ಮ ಅಕ್ಕ ಭಾರಿ ಕಾಣಕತ್ತ. ಮಮ್ಮಿ ಏನು ಮಾಡತ್ತಿ? ಚಾ. ಫ್ರೆಂಡ್ಸ್ ನೋಡ್ರಿ, ನಾವು ಹಿಡ್ದಿರೋಂಥ ರೂಮ್ನ ಇವಾಗ ನಾವು ದೇವಸ್ಥಾನಕ್ಕೆ ಹೋದ್ರೈತೆ ಅಂತೇಳಿ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಈ ತುಳಸಿ ಮದುವೆ ಮಾಡಿದ್ದಾರೆ. ನಮ್ಮ ಅವ್ವ ನಮಸ್ಕಾರ ಮಾಡಿಲ್ಲ ದೇವ್ರಿಗೆ ಅಂತ ಹೇಳ್ತಾ ಇಲ್ಲ. ತುಳಸಿ ನೋಡಿ ತಕ್ಷಣ ಇಲ್ಲಿ ನಮಸ್ಕಾರ ಮಾಡ್ಕೊಂಡು ನಿಂತಿದ್ದಾಳೆ ನೋಡ್ರಿ. ಇದೇ ಸಮುದ್ರ. ಇವಾಗ ನಾವು ಮಾಡಿರೋ ರೂಮು. ಇಲ್ಲಿ ಒಳಗಡೆ ಅಲ್ಲಿ ನಮ್ಮಮ್ಮ ನಿಂತಿದ್ದಾರೆ ನೋಡ್ರಿ. ಇಲ್ಲಿ ಒಳಗಡೆ ನಾವು ಮಾಡಿರೋ ರೂಮು. ಇಲ್ಲಿ ನೋಡ್ರಿ, ಇಲ್ಲೈತೆ ಸಮುದ್ರ, ದೇವಸ್ಥಾನ ಅಲ್ಲೈತಿ. ನಾವು ನಡ್ಕೊಂಡೇ ಹೋಗೋಣ ಅಂತೇಳಿ ಇವಾಗ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ನಡ್ಕೊಂಡೇ ಹೋಗ್ತಾ ಇದ್ದೀವಿ ಇವಾಗ. ನಮ್ಮ ಅಕ್ಕ ಅವ್ರು ನೋಡ್ರಿ ಫೋಟೋ ತಗೊಳ್ತಾ ಇದ್ದಾರೆ. ನಮ್ಮ ಅಕ್ಕ ಅವ್ರು ಇಲ್ಲಿ ಫೋಟೋ ತಗೊಳ್ತಾ ಇದ್ದಾರೆ ನೋಡ್ರಿ. ನಮ್ಮಮ್ಮ ಗಾಡಿಯಲ್ಲಿ ಬರ್ತಾ ಇದ್ದಾಳೆ, ನಾವು ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಸೌಂಡ್ ನೋಡಿ ಹೆಂಗ್ ಬರ್ಸ್ ಬರುತ್ತೆ ಅದು ಸಮುದ್ರದ್ದು. ಸಮುದ್ರದ ಸೌಂಡ್ ಯಾವ ತರ ಕೇಳಿಸುತ್ತೆ ನೋಡಿ. ಇವಾಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದೀವಿ ನೋಡಿ. ಇದೇ ಇದೇ ಮುರುಡೇಶ್ವರ. ನೈಟು ನಿನ್ನೆ ನೈಟ್ ತೋರಿಸಿದ್ದೆ, ಇದು ಡೇ ನೋಡ್ರಿ. ಬರ್ರಿ, ಇವಾಗ ಒಳಗ್ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನ ಹೇಗಿದೆ ಅಂತ ನೈಟ್ ತೋರಿಸಿದ್ದೀನಿ. ನೈಟ್ ಹೇಗ್ ಕಾಣಿಸುತ್ತೆ, ಡೇ ಹೇಗ್ ಕಾಣಿಸುತ್ತೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡ್ರಿ.
ನೋಡ್ರಿ, ಇಲ್ಲಿ ಡ್ರೆಸ್ ಕೋಡ್ ಹಾಕಿದ್ದಾರೆ, ಯಾವ ಥರ ಡ್ರೆಸ್ ಹಾಕೊಂಬರ್ಬೇಕು, ಯಾವ ಥರ ಹಾಕೊಂಬರ್ಬಾರ್ದು ಅಂತ ಹೇಳಿ ದೇವಸ್ಥಾನಕ್ಕೆ ಇಲ್ಲಿ ಡ್ರೆಸ್ ಕೋಡ್ ಹಾಕಿದ್ದಾರೆ ನೋಡಿ. ನೋಡ್ರಿ, ದೇವಸ್ಥಾನದ ಹೆಸರಿದು. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇಲ್ಲಿ ಸಮುದ್ರದಲ್ಲಿ ಮೀನು ಹಿಡ್ದಿದ್ದಾರೆ. ಬೆಳಿಗ್ಗೆ ಇದ್ರ ವ್ಯಾಪಾರ ನಡೀತಾ ಇದೆ. ಇಲ್ಲಿ ಮೀನಿನ ವ್ಯಾಪಾರ ನಡೀತಾ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಸಮುದ್ರ ನೋಡಿ ಸುತ್ತಲೂ ನೋಡಿ ಹೆಂಗಿದೆ ಸಮುದ್ರ ಸುತ್ತ. ಇದು ನೋಡ್ರಿ ಧ್ವಜ ಕಂಬ ಇದು. ಫ್ರೆಂಡ್ಸ್ ನೋಡ್ರಿ, ಇವಾಗ ನಾವು ನಾಷ್ಟಕ್ಕೆ ಬಂದಿದ್ದೀವಿ. ದೇವಸ್ಥಾನದಲ್ಲಿ ದೇವಸ್ಥಾನದಲ್ಲೇ ಪ್ರಸಾದ ಇರುತ್ತೆ, ಅದಕ್ಕೆ ಇಲ್ಲಿ ನಾವು ನಾಷ್ಟಕ್ಕೆ ಬಂದಿದ್ದೀವಿ ನೋಡ್ರಿ. ನಾಷ್ಟಕ್ಕೆ ಇಲ್ಲಿ ಅವಲಕ್ಕಿ, ಉಪ್ಪಿಟ್ಟು ಮತ್ತೆ ಹಾಲು ಕೊಡ್ತಾರೆ. ಬೆಳಿಗ್ಗೆ ಎಂಟೂವರೆ ಆಗೈತೆ ನೋಡ್ರಿ. ಹತ್ತು ಗಂಟೆಯಿಂದ ಇರುತ್ತೆ, ಹತ್ತು ಗಂಟೆಯಿಂದ ಏಳು ಗಂಟೆಯಿಂದ ಹತ್ತು ಗಂಟೆವರೆಗೂ ಇರುತ್ತೆ. ನಾಷ್ಟಕ್ಕೆ ಬಂದಿದ್ದೀವಿ. ಆ
ಸ್ವಲ್ಪ ಹಾಲು ಸ್ವಲ್ಪ ಹಾಕು, ಸ್ವಲ್ಪ ಸ್ವಲ್ಪ.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಫೋಟೋ ಶೂಟ್ ನಡೆದಿದೆ.
ತಾಯಿ ಮಗಳು ಮ್ಯಾಚಿಂಗ್ ಆಗಿದ್ದಾರೆ.
ಫ್ರೆಂಡ್ಸ್, ದೇವಸ್ಥಾನದ ಒಳಗಡೆ ಈ ತರ ಇದೆ ನೋಡ್ರಿ. ನೋಡಿ, ದೇವರ ಸುತ್ತಲೂ ಈ ತರ ಇದೆ ಇಲ್ಲಿ. ಇಲ್ಲಿ ಆಂಜನೇಯ ದೇವರಿದ್ದಾರೆ ನೋಡಿ, ಸುಬ್ರಹ್ಮಣ್ಯ ದೇವರು ನೋಡಿ. ಇಲ್ಲಿ ಸ್ವರ್ಣ ರಥ ಅಂತ ಹೇಳಿ ರಥ ಇದೆ ನೋಡಿ, ಬಂಗಾರದ ತೇರಿದು. ಲಿಫ್ಟಲ್ಲಿ ಮೇಲೆ ಮಾಡಿಗೆ ಹೋಗ್ತಾ ಇದೀವಿ ನೋಡ್ರಿ. ಹದಿನೆಂಟು ಮಹಡಿ ಐತೆ ಇದು. ಅದಕ್ಕೆ ಇದರ ಲಿಫ್ಟಲ್ಲಿ ಹೋಗಿ ನೋಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ. ನೈಟ್ ನೋಡಿದ್ವಿ, ಅಷ್ಟು ಸರಿಯಾಗಿ ಕಾಣಿಸಿಲ್ಲ. ಅದಕ್ಕೆ ಇವಾಗ ಇನ್ನೊಂದ್ಸತಿ ಹೋಗೋಣ ಅಂತೇಳಿ ಇವಾಗ ಟಿಕೆಟ್ ತಗೊಂಡಿದ್ದೀವಿ. ಟಿಕೆಟ್ ತೋರ್ಸು. ಟಿಕೆಟ್ ತಗೊಂಡು ಇವಾಗ ಹೋಗ್ತಾ ಇದೀವಿ ನೋಡಿ. ಲಿಫ್ಟಲ್ಲಿ ಮೇಲೆ ಹೋಗಿ ವ್ಯೂಸ್ ಯಾವ ಥರ ಕಾಣಿಸುತ್ತೆ ಅಂತೇಳಿ ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ವ್ಯೂಸ್ ನೋಡಿ ಹೆಂಗ್ ಬರುತ್ತೆ. ಇಲ್ಲಿ ಮೇಲೆ ಹದಿನೇಳನೇ ಮಹಡಿಯಲ್ಲಿ ಇದೀವಿ ನಾವು. ಇಲ್ಲಿಂದ ಮೇಲೆಯಿಂದ ಕಾ ನೋಡಿದ್ರೆ ಈ ಥರ ಕಾಣಿಸುತ್ತೆ ಇಲ್ಲಿ ನೋಡಿ. ಸಮುದ್ರ ಯಾವ ಥರ ಕಾಣಿಸುತ್ತೆ ಇಲ್ಲಿ.
ಇವಾಗ ಈ ಈ ಕಿಟಕಿಯಿಂದ ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಬರೀ ಸಮುದ್ರ ಕಾಣಿಸುತ್ತೆ, ಆ ಕಡೆ ದೇವ್ರದ್ದು ಶಿವನ ಮೂರ್ತಿ ಕಾಣಿಸ್ತು, ಇಲ್ಲಿ ಬರೀ ಸಮುದ್ರ ಕಾಣಿಸುತ್ತೆ ನೋಡ್ರಿ. ಇಲ್ಲಿ ನೋಡ್ರಿ ಬೋಟ್ಗಳೆಲ್ಲ ಓಡ್ತಾ ಇದ್ದಾವೆ ನೋಡ್ರಿ. ಇವಾಗ ಈ ಕಿಟಕಿಯಿಂದ ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಇಲ್ಲಿ ಜನಗಳು ಇಲ್ಲಿ ಜನಗಳು ಸ್ನಾನ ಮಾಡಕೈತ್ ನೋಡ್ರಿ. ಇಲ್ಲೆಲ್ಲ ಮೀನಿನ ವ್ಯಾಪಾರ ನಡೀತಾ ಇದೆ ನೋಡ್ರಿ. ಈ ತರ ಕಾಣಿಸುತ್ತೆ ಇಲ್ಲಿ ಮೇಲೆಯಿಂದ ನೋಡಿದ್ರೆ. ಸೂಪರ್ ಆಗಿದೆ ನೋಡಕ್ಕೆ, ಎರಡು ಕಣ್ ಸಾಲದು ಅಷ್ಟು ಮಸ್ತಾಗೈತೆ ನೋಡ್ರಿ. ತುಂಬಾನೇ ಚೆನ್ನಾಗಿದೆ ನೋಡಕ್ಕೆ, ಎಷ್ಟ್ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಇಲ್ಲಿಂದ. ನೋಡಿ ಇಲ್ಲಿ ನಮ್ಮ ಅಕ್ಕ ಅವ್ರು ಹೋಗಿದ್ದಾರೆ. ಇವಾಗ ಅದು ದೊಡ್ಡ ಶಿವ ಇದೆ ನೋಡ್ರಿ, ಅಲ್ಲಿ ನೋಡಕ್ ಹೋಗಿದ್ದಾರೆ. ನಾವಿಲ್ಲಿ ಲಿಫ್ಟ್ ಅಲ್ಲಿ ಮೇಲೆ ಬಂದಿದ್ದೀವಿ ವಿಡಿಯೋ ತಗೊಳ್ಳೋಣ ಅಂತ. ಇಲ್ಲಿ ನೋಡ್ರಿ ಇವ್ರು ಇಲ್ಲಿದ್ದಾರೆ, ನಮ್ಮ ಅಕ್ಕ ಅವ್ರು. ಇವರು ಈ ಶಿವನ ಹತ್ರ ಹೋಗ್ತಾ ಇದ್ದಾರೆ. ಇವಾಗ ನಾವು ಅಲ್ಲೇ ಹೋಗ್ತೀವಿ ಕೆಳಗೆ ಹೋಗಿ. ಬರ್ರಿ ಅಲ್ಲಿ ಹೋಗೋಣ, ಹೋದ್ಮೇಲೆ ಸಿಗ್ತೀನಿ, ಅಲ್ಲಿ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಅವ್ವ ಇಲ್ಲ, ಅವ್ವನ್ ಬಿಟ್ಟೋಗ್ಯಾರೇನು?
ಬಾ ಹೋಮ.
ಹ್ಞೂ ನಡಿ ಹೋಗೋಣ. ನೋಡಿ ಇವಾಗ ನಾವು ಇಲ್ಲಿ ಮೇಲೆ ಹೋಗ್ತಾ ಇದ್ವಿ. ನಮ್ಮಮ್ಮ ನಡಿಯೋಕ್ಕಾಗಲ್ಲ ಅಂತ ಇಲ್ಲಿ ಕುತ್ಕೊಂಡಿದ್ದಾರೆ. ಇವಾಗ ನಾವು ಮೇಲೆ ಹೋಗ್ತಾ ಇದೀವಿ ನೋಡ್ರಿ. ಬರ್ರಿ ಅಲ್ಲಿ ಹೋಗಮ್ಮ, ಹೆಂಗೈತೆ ಅಂತ ತೋರಿಸ್ತೀನಿ. ಇಲ್ಲಿ ಕುಂತಾರ ನೋಡ್ರಿ ನಮ್ಮಮ್ಮ. ಫ್ರೆಂಡ್ಸ್ ನೋಡ್ರಿ ಇವಾಗ ಮೇಲೆ ಹತ್ತಾ ಇದ್ದೀವಿ. ಇಲ್ಲಿ ಆತ್ಮಲಿಂಗ ಕೊಟ್ಟಿರೋದೈತಿ, ತೋರಿಸ್ತೀನಿ. ಅಮ್ಮ ಭಾಳ ದಮ್ಮ ಆಗತ್ತ. ಇದು ನೋಡ್ರಿ ಶನಿ ಮಹಾತ್ಮ ದೇವಸ್ಥಾನ ನೋಡ್ರಿ. ರಾವಣ ಕೊಟ್ಟಿರೋ ಆತ್ಮಲಿಂಗ ಇದೆ ನೋಡಿ, ತೋರಿಸ್ತೀನಿ ತಟ ಕಡೆಗೆ ನೋಡಿ. ಆ ಆತ್ಮಲಿಂಗ ಕೊಟ್ಟಿರುವಂತ ಪ್ಲೇಸ್ ಇದೆ ನೋಡಿ. ಇಲ್ಲಿ ಆತ್ಮಲಿಂಗ ಕೊಡ್ತಾ ಇದ್ದಾರೆ, ಮುರುಡೇಶ್ವರ ಟೆಂಪಲ್. ಇವ್ರದ್ದು ಫೋಟೋ ಶೂಟ್ ನೋಡ್ರಿ ಇಲ್ಲಿ.
ಸಾರಥಿ ಹಿಂಗೆ ತೆಗಿ ಫೋಟೋ.
ಅಲ್ಲಿ ಕಪಲ್ಸ್ ಬಂದಿದ್ವಲ್ಲ ಕೆಳಗೆ, ಅದ್ರ ಅದ್ರ
ಫ್ರೆಂಡ್ಸ್ ನೋಡಿ, ನಾವು ಇವಾಗ ಭೂ ಕೈಲಾಸ ಗುಹೆ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಟಿಕೆಟ್ನ ತಗೊತಾ ಇದ್ದೀವಿ. ತಗೊಂಡು ಈ ಕಡೆಯಿಂದ ಹೋಗ್ತಾ ಇದ್ದೀವಿ. ಈ ಕಡೆಯಿಂದ ಭೂ ಕೈಲಾಸ ಗುಹೆ ಒಳಗಡೆ ಹೋಗ್ಬೇಕಂತ ನೋಡ್ರಿ. ಟಿಕೆಟ್ ತಗೊಂಡು ಒಳಗಡೆ ಹೋಗ್ತೀವಿ. ನೋಡೋಣ, ಫೋನ್ ಅಲೋ ಇದ್ರೆ ಒಳಗೆ ಹೋಗಿ ತೋರಿಸ್ತೀನಿ ಹೆಂಗೈತೆ ಅಂತ. ಭೂ ಕೈಲಾಸದ ಒಳಗಡೆ ಹೋಗ್ತಾ ಇದ್ದೀವಿ ನೋಡ್ರಿ. ನೋಡಿದ್ವಿ ನೋಡ್ರಿ, ಈ ಥರ ಇತ್ತು, ಸೂಪರ್ ಆಗಿತ್ತು.
ಮಮ್ಮಿ ಜೀನ್ಸ್ ಹಾಕಲ್ಲ ಎಲ್ಲ ಸ್ನಾನ ಮಾಡಿ ಅಕ್ಕ, ಸ್ನಾನ ಮಾಡಿ.
ಫ್ರೆಂಡ್ಸ್ ನೋಡಿ, ಇವಾಗ ಸಮುದ್ರ ಸ್ನಾನಕ್ಕೆ ಹೋಗ್ತಾ ಇದ್ದೀವಿ. ಸಮುದ್ರ ಸ್ನಾನ ಮಾಡೋಣ ಅಂತೇಳಿ ಇಲ್ಲಿ ಐತಿ ನೋಡ್ರಿ ಸಮುದ್ರ. ಇವಾಗ ಇದ್ರೊಳಗಡೆ ಆಟ ಆಡಕ್ ಹೋಗ್ತಾ ಇದ್ದೀವಿ. ಬರ್ರಿ, ಎಷ್ಟು ಎಂಜಾಯ್ ಮಾಡ್ತೀವಿ ಅಂತ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನಮ್ಮ ಅಕ್ಕ ಅವ್ರು ಹೊಂಟಾರ ಇವಾಗ ಸಮುದ್ರದಲ್ಲಿ ಈಜ್ ಹೊಡಿಯಕ್ಕೆ. ಬಟ್ ನಾವು ಒಳಗಡೆ ಏನು ಹೋಗಲ್ಲ, ಸುಮ್ಮನೆ ಇಲ್ಲೇ ದಂಡಿಗೆ ನಿಂತು ಸ್ನಾನ ಮಾಡ್ತೀವಿ ನೋಡ್ರಿ. ನೋಡ್ರಿ, ಇಲ್ಲಿ ಸಮುದ್ರದಲ್ಲಿ ಇಳಿತಾ ಇದ್ದಾರೆ.
ಅದ್ರೊಳಗ ಸಣ್ಣವ್ರು ಯಾರ ಸಣ್ಣ ಹುಡ್ಗ ಕೂತಂಗ್ ಕೂತದ. ಫ್ರೆಂಡ್ಸ್ ನೋಡಿ, ನಮ್ಮ ಮಾಮ ಅವರು ಇದ್ರಲ್ಲಿ ಹೋಗ್ತಾ ಇದ್ದಾರೆ. ಇಲ್ಲಿ ಹತ್ಕೊಂಡು ಅಲ್ಲಿ ಲಾಸ್ಟ್ ವರ್ಗು ಹೋಗ್ತಾರೆ ನೋಡ್ರಿ. ನೂರು ರೂಪಾಯಿ ಟಿಕೆಟ್ ಕೊಟ್ಟು ಇದ್ರೊಳಗಡೆ ಹೋಗೋದ್ ನೋಡ್ರಿ.
ಕುಡ್ದಿಯಾರ ಕೇಳಿ,
ಈ ಬಿದ್ದನಂತೀನಿ.
ಕುಡ್ಕಿರ್ದಿಯಾರ ಕೇಳಿ ಯಾಕ?
ಲೈವ್ ಇದು ಜಾಕೆಟ್ ಹಾಕಿದ್ದಾರೆ ನೋಡಿ.
ಒಂದು ತೆಗಿತೀನಿ. ಆಯ್ತು, ಚೆನ್ನಾಗಿ ಬಂದಿದೆ.
ನೀರಾ ಬಾಳ ಉಪ್ಪದವ. ಸಮುದ್ರ ಸ್ನಾ ಸಮುದ್ರ ಸ್ನಾನ ಮಾಡ್ಬೇಕಂತ, ಚರ್ಮ ರೋಗ ಎಲ್ಲ ಹೋಗುತ್ತ, ಏನಾದ್ರು ದೋಷಗಳಿದ್ರು ಹೋಗುತ್ತಂತೆ. ಇಲ್ಲಿ ನೋಡ್ರಿ, ಇಲ್ಲಿ ಫೋಟೋ ಶೂಟ್ ಮಾಡ್ತಾ ಇದ್ದಾಳೆ ನೋಡ್ರಿ ನಮ್ಮ ಸಂಜನಾ.
ನೋಡಿ ಫ್ರೆಂಡ್ಸ್, ಇವರೆಲ್ಲ ಸಮುದ್ರದಲ್ಲಿ ನೀರಾಟ ಆಡ್ತಾ ಇದ್ದಾರೆ. ಸ್ನಾನ ಮಾಡು ಅಂದ್ರೆ ಇವರು ನೀರಾಟ ಆಡ್ತಾ ಇದ್ದಾರೆ.
ನಾನು
ಭಯ ಅಂತ ಅವ್ರಿಗೆ ನೀರ್ ಕಂಡ್ರೆ, ಅದಕ್ಕೆ ಸ್ನಾನ ಮಾಡಕ್ಕೆ ಭಯ ಪಡ್ತಾ ಇದ್ದಾರೆ.
ಇದ್ರಲ್ಲಿ ತೆಗೀರಿ.
ಮುಂದೆ ಹೋಗಿ ಅಂದ್ರೆ ಹೋಗಲ್ಲ ಅಂತಾರೆ. ಹ್ಮ್. ನೀರಲ್ಲಿ ಭಯ ಪಟ್ಟು ಪಟ್ಟು ಇವಾಗ ಧೈರ್ಯ ಬಂದ್ಬಿಟ್ಟಿದೆ. ಸ್ಟಾರ್ಟಿಂಗ್ ಅಲ್ಲಿ ನೀರಲ್ಲಿ ಬಾ ಅಂದ್ರೆ ಬರ್ತಾ ಇದ್ದಿರ್ಲಿಲ್ಲ, ಇವಾಗ ನೋಡಿ ಅವಳೆ ಖುದ್ದಾಗಿ ಹೋಗ್ತಾ ಇದ್ದಾರೆ.
ಫ್ರೆಂಡ್ಸ್ ನೋಡಿ, ಇಲ್ಲಿ ಸಮುದ್ರ ಸ್ನಾನ ನಡೀತಾ ಇದೆ. ಸಿಕ್ಕಾಪಟ್ಟೆ ಉಪ್ಪಿದೆ ನೀರು.
ಫ್ರೆಂಡ್ಸ್ ನೋಡಿ, ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡ್ವಿ. ಸಮುದ್ರದಲ್ಲಿ ಎಲ್ಲ ಸ್ನಾನ ಮಾಡಿದ್ವಿ. ಇವಾಗ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತೀವಿ. ಯಾವ ದೇವಸ್ಥಾನ ಅಂತೇಳಿ ಶೇರ್ ಮಾಡ್ತೀನಿ, ಬರ್ರಿ. ಆ ದೇವಸ್ಥಾನಕ್ಕೆ ಹೋಗಿ ಸಿಗ್ತೀನಿ. ನೋಡಿ, ಇಲ್ಲಿದು ಮುರುಡೇಶ್ವರದ ಟ್ರಿಪ್ ಮುಗೀತು. ಇವಾಗ ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಮತ್ತೆ ಇವಾಗ ಗೋಕರ್ಣಕ್ಕೆ ಹೋಗ್ತೀವಿ ನೋಡ್ರಿ. ಗೋಕರ್ಣಕ್ಕೆ ಹೋಗಿ ಸಿಗ್ತೀನಿ. ಅಲ್ಲಿ ಪ್ಲೇಸ್ ಹೆಂಗಿದೆ ಅಂತ ತೋರಿಸ್ತೀನಿ. ಇವಾಗ ಡ್ರೆಸ್ ಚೇಂಜ್ ಮಾಡಕ್ಕೆ ರೂಮ್ಗೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್ ನೋಡ್ರಿ, ಇವಾಗ ರೆಡಿಯಾಗಿ ನಾವು ಮತ್ತೆ ಗೋಕರ್ಣಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರೂ ಫ್ರೆಶ್ ಆಗಿ ನೋಡ್ರಿ, ಸೀರೆ ಎಲ್ಲ ಹಾಕೊಂಡಿದ್ದೀವಿ. ಇವಾಗ ನೋಡ್ರಿ,
ಇಲ್ಲ ತಗೊಂಡಿದ್ದೇನೆ ನೋಡಿ, ಇಲ್ಲೇ ಒಂದಿಲ್ಲ, ಇಲ್ಲೇನಿಲ್ಲ.
ಎಲ್ಲರೂ ರೆಡಿಯಾಗಿ ಹೊಂಟೀವಿ ನೋಡ್ರಿ. ಬರ್ರಿ, ಇವಾಗ ಗೋಕರ್ಣಕ್ಕೆ ಹೋಗಿ ಕಂಟಿನ್ಯೂ ಮಾಡ್ತೀನಿ ಲಾಗ್ನ.